ನಾನು ಹರ್ಷಿಣಿ ವೆಂಕಟೇಶ್ ಅಂತ. ನಾವು ಶೀಫರ್ ಸೊಸೈಟಿ ಅಂತ ಒಂದು ಮಹಿಳಾ ಬೈಕರ್ಗಳ ಸಂಘ. ಸೊ ಇವತ್ತು ನಾವು ನಮ್ಮ ಟೀಮ್ ಜೊತೆ ನಾವು ಇಲ್ಲಿದ್ದೀವಿ ರಿಟ್ಸ್ ಕಾರ್ಟನ್ನಲ್ಲಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು 50ಕ್ಕಿಂತ ಜಾಸ್ತಿ ಜ್ಯುವೆಲ್ರಿ ಮಳಿಗೆಗಳು ಆಲ್ ಓವರ್ ಇಂಡಿಯಾ ಇಲ್ಲಿ ಎಕ್ಸಿಬಿಟ್ ಮಾಡಿದ್ದಾರೆ. ವರಮಹಾಲಕ್ಷ್ಮಿಗೆ ನಿಮಗೆ ಬೇಕಾದಷ್ಟು ಸೆಲೆಕ್ಷನ್ ಸಿಗುತ್ತೆ ಇಲ್ಲಿ. ಎಲ್ಲರೂ ದಯವಿಟ್ಟು ಇಲ್ಲಿ ಬಂದು ಪರ್ಚೇಸ್ ಮಾಡಿ ಮತ್ತು ಒಳ್ಳೆ ಡಿಸ್ಕೌಂಟ್ಸ್ ಕೂಡ ಅವರು ನಿಮಗೆ ಕೊಟ್ಟಿದ್ದಾರೆ. ಎಲ್ಲರೂ ಇಲ್ಲಿ ಬಂದು ನೋಡಿ, ಚೆನ್ನಾಗಿ ಎಲ್ಲ ಸೆಲೆಕ್ಷನ್ನು ನಿಮಗೆ ವೈಡ್ ರೇಂಜಲ್ಲಿ ನಿಮಗೆ ಇಲ್ಲಿ ಸಿಗುತ್ತೆ. ಎಲ್ಲರೂ ಬರಲಿ ಅಂತ ಹೇಳಿಬಿಟ್ಟು ನಾನು ಹಾರೈಸ್ತೀನಿ.
ನಮಸ್ಕಾರ, ನನ್ನ ಹೆಸರು ಸಚಿನಾ ಮೋಹನ್ ಅಂತ. ಮೊದಲನೇದಾಗಿ ಈ ಒಂದು ಏಷ್ಯಾ ಜ್ಯುವೆಲ್ರಿ ಶೋನವರಿಗೆ ಈ ಒಂದು ಮೊದಲನೇ ದಿನದ ಇನಾಗ್ರೇಷನ್ಗೆ ಇನ್ವೈಟ್ ಮಾಡಿದ್ದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಈ ಒಂದು ಏಷ್ಯಾ ಜ್ಯುವೆಲ್ರಿ ಶೋನವರು ತುಂಬ ವರ್ಷಗಳಿಂದ ಈ ಒಂದು ಶೋನ ನಡೆಸ್ಕೊಬಂದಂತೆ ಈ ವರ್ಷವೂ ಕೂಡ ದೊಡ್ಡ ಮಟ್ಟದಲ್ಲಿ ಈ ಒಂದು ಶೋನ ನಡೆಸ್ತಿದ್ದಾರೆ. ಈ ಶೋನಲ್ಲಿ, ಈ ಒಂದು ಏಷ್ಯಾ ಜ್ಯುವೆಲ್ರಿ ಶೋನಲ್ಲಿ 5000 ಬ್ರ್ಯಾಂಡ್ಸ್ ಮತ್ತು 50,000 ಜ್ಯುವೆಲ್ರಿ ಕಲೆಕ್ಷನ್ಸ್ ಇದೆ. ಸೊ ಈಗಾಗಲೇ ಶ್ರಾವಣ ಮಾಸ ಸ್ಟಾರ್ಟ್ ಆಗಿ ವರಮಹಾಲಕ್ಷ್ಮಿ ಸ್ಟಾರ್ಟ್ ಆಗ್ತಿದೆ. ವರಮಹಾಲಕ್ಷ್ಮಿ ಅಂದ್ರೇ ಹೆಸರಲ್ಲೇ ಇರೋಂಗೆ ಲಕ್ಷ್ಮಿ, ಲಕ್ಷ್ಮಿ ಒಡವೆ ಪ್ರಿಯಳು. ಸೊ ಹೆಣ್ಮಕ್ಳಿಗೆ ಈ ಒಂದು ವರಮಹಾಲಕ್ಷ್ಮಿನಲ್ಲಿ ಒಡವೆನ ಪರ್ಚೇಸ್ ಮಾಡೋದು ತುಂಬ ಖುಷಿ ಇರುತ್ತೆ. ಇದು ಈ ನಮ್ಮ ಹೆಣ್ಮಕ್ಳಿಗೆ ಇದೊಂದು ಸುವರ್ಣಾವಕಾಶ. ಇಲ್ಲಿ ಒಂದು ನ್ಯೂ ಕಲೆಕ್ಷನ್ ಹಾಗೂ ಟ್ರೆಂಡಿ ಕಲೆಕ್ಷನ್ಸ್ ಕೂಡ ನಿಮಗೆ ಸಿಗುತ್ತೆ. ಇಂದು, ನಾಳೆ ಮತ್ತು ನಾಡಿದ್ದು ಬ್ಯಾಂಗ್ಳೂರಿನ ರಿಟ್ಸ್ ಕಾರ್ಟನ್ನಲ್ಲಿ ಈ ಒಂದು ಜ್ಯುವೆಲ್ರಿ ಶೋ ನಡೀತಾ ಇದೆ. In fact, they have so many jewellers from across India and all over India, which is Delhi, Mumbai, Calcutta, Hyderabad, Chennai and Bangalore. So you don't need to jewelry hopping to all these cities. You can easily get all these jewelries and under one roof and one place. Don't miss it. Be there. Thank you.
ಹೆಸರು ಭಾಗ್ಯಶ್ರೀ ಶಿವಾನಂದ್ ಪಾಟೀಲ್. ಈಗ ಈ ಜ್ಯುವೆಲರಿ ಶಾಪ್ ಶೋ ಮಾಡೋದ್ರಿಂದ ಎಲ್ಲ ಬ್ಯಾಂಗ್ಳೂರು ಗ್ರಾಹಕ ಕಸ್ಟಮರ್ಸ್ಗೆ ತುಂಬ ಯೂಸ್ ಆಗುತ್ತೆ. ಇವ್ರು ಅಕ್ಕ ಅವರು ಹೇಳ್ದಂಗೆ ಇಲ್ಲಿ ಎಲ್ಲ ಆಲ್ ಓವರ್ ಇಂಡಿಯಾ ಎಲ್ಲ ಜ್ಯುವೆಲರಿ ಶಾಪ್ಸ್ ಬಂದಿದೆ. ಹಾಗೂ ಹೆಣ್ಮಕ್ಕಳಿಗೆ ಜ್ಯುವೆಲರಿ ಅಂದರೆ ತುಂಬ ಅಚ್ಚುಮೆಚ್ಚು, ಪ್ರೀತಿ. ಒಳ್ಳೆಯ ಅವರಿಗೆ ಕಲೆಕ್ಷನ್ಸು ಮತ್ತು ಒಳ್ಳೆಯ ರೀಸನೇಬಲ್ ಪ್ರೈಸಸ್ಸು ಮತ್ತು ಎಲ್ಲ ಜ್ಯುವೆಲರಿ ಶಾಪ್ಗಳಿಗೆ ಒಳ್ಳೆ ಬಿಸ್ನೆಸ್ ಆಗಲಿ ಅಂತ ಇವತ್ತಿನ ದಿನ ನಾವೆಲ್ಲರೂ ಹಾರೈಸೋಣ. All the best for all the jewellers, and they should do very well. And ನಮ್ಮ ಹೆಣ್ಮಕ್ಕಳಿಗೆ ಹಬ್ಬಗಳ ಈಗ ಸರಿಮಾಲೆನೇ ಇದೆ, ಒಂದಾದ ಮೇಲೆ ಒಂದು ಹಬ್ಬಗಳಿದೆ. ಎಲ್ಲರಿಗೂ ಒಂದು ಸಂತೋಷದ ವಾತಾವರಣ. ಹೆಣ್ಮಕ್ಕಳಿಗೆ ಜ್ಯುವೆಲ್ಲರಿ ಮೇಲೆ ಪ್ರೀತಿ ಇರೋದರಿಂದ ಇದೊಂದು ಒಳ್ಳೆಯ ಸದಾವಕಾಶ ಹೆಣ್ಮಕ್ಕಳಿಗೆ ಈ ಜ್ಯುವೆಲ್ಲರಿ ಎಕ್ಸಿಬಿಷನ್ ಒದಗಿಸ್ಕೊಟ್ಟಿದೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. All the best.
ನಮಸ್ಕಾರ, ನನ್ನ ಹೆಸರು ಪ್ರಿಯಾಂಕಾ ಅರೋರಾ ಇದೆ. I am extremely thankful to be here, to be called as chief guest for Asia Jewels. The festival runs from 9th, 10th and 11th of August, and ಇಲ್ಲೇ ವರಮಹಾಲಕ್ಷ್ಮಿ ಕಲೆಕ್ಷನ್ ಇದೆ, ತುಂಬ ಟ್ರೆಂಡಿಂಗ್ ಕಲೆಕ್ಷನ್ ಇದೆ. So from lab grown diamonds to kundan to all types of jewellery ಇಲ್ಲೇ ಬರ್ಬೋದು, and you can buy everything here, and we have 50+ stalls over here. So it's been an amazing experience. ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಇಲ್ಲೇ ಬನ್ನಿ, ವರಮಹಾಲಕ್ಷ್ಮಿ ಹಬ್ಬಗೋಸ್ಕರ ಇಲ್ಲೇ ಬನ್ನಿ, ಶಾಪಿಂಗ್ ಮಾಡಿ. And the collection is very amazing and they are running some amazing discounts, so make the most of it.
Hello everyone, I'm here at Asia Jewel Show. They have amazing collection. Please guys, you do visit here. You don't have to go everywhere because one spot you will get so many jewelry and the collection is so amazing. So please must visit, like 10 to 11, 9, 10 they have. So do visit and just shop like anything because festival also coming. So you must need some place where you can buy some nice jewelry. So you can come here and you can buy. Thank you.